ಸ್ವಂತ ಉದ್ಯೋಗ ಪ್ರಾರಂಭಿಸಲು ಸಿಗಲಿದೆ ಮೂರು ಲಕ್ಷ ರೂವರೆಗಿನ ಬಡ್ಡಿ ರಹಿತ ಸಾಲ. ಅರ್ಜಿ ಆಹ್ವಾನ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಕರ್ನಾಟಕ ಸರ್ಕಾರದ ಉದ್ಯೋಗಿನಿ ಯೋಜನೆ ಮಹಿಳೆಯರ ಸ್ವಾವಲಂಬನೆ ಮತ್ತು ಆರ್ಥಿಕ ಸಬಲೀಕರಣಕ್ಕಾಗಿ ರೂಪಿಸಲಾದ ಪ್ರಮುಖ ಯೋಜನೆಯಾಗಿದೆ. ಈ ಯೋಜನೆ ಅಡಿಯಲ್ಲಿ ಮಹಿಳೆಯರು ಒಂದು ಲಕ್ಷ ರೂಪಾಯಿನಿಂದ ಮೂರು ಲಕ್ಷ ರೂಪಾಯಿವರೆಗೆ ಸಾಲವನ್ನು ಪಡೆಯಬಹುದು. ಇದರೊಂದಿಗೆ ಸರ್ಕಾರದ ಸಬ್ಸಿಡಿ ಸಹ ಲಭ್ಯವಿದೆ. ಈ ಯೋಜನೆಯ ಮೂಲಕ ಮಹಿಳೆಯರು ಸಣ್ಣ ಉದ್ಯಮಗಳು, ವ್ಯಾಪಾರ ಮತ್ತು ಸೇವಾ ಕ್ಷೇತ್ರಗಳಲ್ಲಿ ಸ್ವರೋಜಗಾರರಾಗಲು ಪ್ರೋತ್ಸಾಹ ಪಡೆಯುತ್ತಾರೆ. ಉದ್ಯೋಗಿನಿ ಯೋಜನೆಯ ಉದ್ದೇಶಗಳು: ಮಹಿಳಾ ಸಬಲೀಕರಣ, ಆರ್ಥಿಕವಾಗಿ ಹಿಂದುಳಿದ ಮಹಿಳೆಯರಿಗೆ ಸ್ವಾವಲಂಬನೆ ನೀಡುವುದು. ಸ್ವರೋಜಗಾರಿಕೆ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳನ್ನು ಪ್ರಾರಂಭಿಸಲು ಸಹಾಯ ಮಾಡುವುದು. ಸಾಲ ಸೌಲಭ್ಯ, ಬ್ಯಾಂಕುಗಳ ಮೂಲಕ ಸುಲಭ ಬಡ್ಡಿದರದಲ್ಲಿ ಸಾಲ ನೀಡುವುದು. ಸಬ್ಸಿಡಿ ಪ್ರೋತ್ಸಾಹ, ಎಸ್ ಸಿ ಅಥವಾ ಎಸ್ ಟಿ ಮಹಿಳೆಯರಿಗೆ ಶೇಕಡ ಐವತ್ತು ಮತ್ತು ಇತರ ವರ್ಗಗಳಿಗೆ ಶೇಕಡ ಮೂವತ್ತು ಸಹಾಯಧನ. ಯೋಜನೆಯ ಪ್ರಯೋಜನಗಳು: ಸಾಲದ ಮಿತಿ ಒಂದು ಲಕ್ಷ ರೂನಿಂದ ಮೂರು ಲಕ್ಷ ರೂವರೆಗೆ. ಸಬ್ಸಿಡಿ, ಎಸ್ ಸಿ ಅಥವಾ ಎಸ್ ಟಿ ಮಹಿಳೆಯರಿಗೆ ಶೇಕಡ ಐವತ್ತು ಅಂದರೆ ಗರಿಷ್ಠ ಒಂದು ಲಕ್ಷದ ಐವತ್ತು ಸಾವಿರ, ಸಾಮಾನ್ಯ ಮತ್ತು ವಿಶೇಷ ವರ್ಗದವರಿಗೆ ಶೇಕಡ ಮೂವತ್ತು, ಗರಿಷ್ಠ ತೊಂಬತ್ತು ಸಾವಿರದ ರೂವರೆಗೆ ಸಬ್ಸಿಡಿ ನೀಡಲಾಗುತ್ತದೆ. ಬಡ್ಡಿ ದರ ಸಾಮಾನ್ಯ ಬ್ಯಾಂಕ್ ಸಾಲಗಳಿಗಿಂತ ಕಡಿಮೆ. ತರಬೇತಿ, ಕೆಲವು ಪ್ರಕರಣಗಳಲ್ಲಿ ಉದ್ಯಮ ತರಬೇತಿ ನೀಡಲಾಗುತ್ತದೆ. ಅರ್ಹತಾ ನಿಯಮಗಳು: ಅರ್ಜಿದಾರರು ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು. ವಯಸ್ಸು ಹದಿನೆಂಟರಿಂದ ಐವತ್ತೈದು ವರ್ಷದೊಳಗೆ. ಆದಾಯ ಮಿತಿ ಸಾಮಾನ್ಯ ಅಥವಾ ವಿಶೇಷ ವರ್ಗ ವಾರ್ಷಿಕ ಒಂದು ಲಕ್ಷದ ಐವತ್ತು ಸಾವಿರ ರೂಕ್ಕಿಂತ ಕಡಿಮೆ. ಎಸ್ ಸಿ ಅಥವಾ ಎಸ್ ಟಿ ವಾರ್ಷಿಕ ಎರಡು ಲಕ್ಷ ರೂಕ್ಕಿಂತ ಕಡಿಮೆ. ಮುಂಚೆಯೇ ಸಾಲ, ಇತರ ಬ್ಯಾಂಕ್ ಸಾಲಗಳನ್ನು ತೀರಿಸದಿದ್ದರೆ ಅರ್ಜಿ ನಿರಾಕರಣೆಯಾಗಬಹುದು. ಆದ್ಯತೆ: ವಿಧವೆ, ದೈಹಿಕವಾಗಿ ಅಸಾಮರ್ಥ್ಯ ಹೊಂದಿರುವವರು, ಇ ಡಿ ಪಿ ತರಬೇತಿ ಪಡೆದವರು. ಅರ್ಜಿಯನ್ನು ಸಲ್ಲಿಸಲು ಬೇಕಾಗಿರುವಂತಹ ಅಗತ್ಯ ದಾಖಲೆಗಳು: ವ್ಯಕ್ತಿಗತ ದಾಖಲೆಗಳು, ಆಧಾರ್ ಕಾರ್ಡ್ ಅಥವಾ ಮತದಾರರ I D, ವಾಸಸ್ಥಳ ದೃಢೀಕರಣ ತಹಶೀಲ್ದಾರರಿಂದ, ಮೂರು ಪಾಸ್ಪೋರ್ಟ್ ಗಾತ್ರದ ಫೋಟೋಗಳು, ಜಾತಿ ಪ್ರಮಾಣಪತ್ರ ಎಸ್ ಸಿ ಅಥವಾ ಎಸ್ ಟಿಗೆ, ಆದಾಯ ಪ್ರಮಾಣಪತ್ರ, ವ್ಯವಸ್ಥಾಪಕೀಯ ದಾಖಲೆಗಳು, ವ್ಯವಸ್ಥೆ ಯೋಜನೆ, ಬಿಸ್ನೆಸ್ ಪ್ಲಾನ್, ತರಬೇತಿ ಅಥವಾ ಅನುಭವದ ಪ್ರಮಾಣಪತ್ರ ಅಗತ್ಯವಿದ್ದರೆ, ಬ್ಯಾಂಕ್ ಖಾತೆ ವಿವರ ಅಥವಾ ಆಧಾರ್ ಲಿಂಕ್ ಆಗಿರಬೇಕು. ಅರ್ಜಿ ಸಲ್ಲಿಸುವ ವಿಧಾನ: ಆಫ್ಲೈನ್ ವಿಧಾನ, ಹತ್ತಿರದ ಬ್ಯಾಂಕ್ ಅಥವಾ K S F C Karnataka ರಾಜ್ಯ ಹಣಕಾಸು ನಿಗಮ ಶಾಖೆಗೆ ಭೇಟಿ ನೀಡಿ ಅರ್ಜಿ ನಮೂನೆ ಪಡೆದು ದಾಖಲೆಗಳೊಂದಿಗೆ ಸಲ್ಲಿಸಿ. ಆನ್ಲೈನ್ ಮೂಲಕವೂ ಅರ್ಜಿಯನ್ನು ಸಲ್ಲಿಸಬಹುದು. ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಅರ್ಜಿ ಫಾರ್ಮನ್ನು ಡೌನ್ಲೋಡ್ ಮಾಡಿಕೊಂಡು ಪೂರ್ಣಗೊಳಿಸಿದ ಅರ್ಜಿಯನ್ನು ಸಂಬಂಧಿತ ಬ್ಯಾಂಕ್ ಅಥವಾ ಕೆ ಎಸ್ ಎಫ್ ಸಿಗೆ ಸಲ್ಲಿಸಿ. ಸಮಯ: ಸಾಲ ಅನುಮೋದನೆಗೆ ಹದಿನೈದು ದಿನಗಳು ಬೇಕಾಗಬಹುದು. ಸಾಲದ ಮೊತ್ತ ನೇರವಾಗಿ ಖಾತೆಗೆ ಅಥವಾ ಪೂರೈಕೆದಾರರಿಗೆ ಹಣ ವರ್ಗಾವಣೆ ಮಾಡಲಾಗುತ್ತದೆ. ಉದ್ಯೋಗಿನಿ ಯೋಜನೆಗೆ ಯಾರು ಅರ್ಹರು? ಕರ್ನಾಟಕದ ಹದಿನೆಂಟರಿಂದ ಐವತ್ತೈದು ವರ್ಷದ ಮಹಿಳೆಯರು, ಬಡತನ ರೇಖೆಗಿಂತ ಕೆಳಗಿನ ಆದಾಯ ಹೊಂದಿದವರು, ಈ ಯೋಜನೆಗೆ ಅರ್ಹರಾಗಿರುತ್ತಾರೆ. ಗರಿಷ್ಠ ಎಲ್ಲಿಯವರೆಗೆ ಸಾಲ ದೊರೆಯುತ್ತದೆ ಅಂದರೆ ಮೂರು ಲಕ್ಷವರೆಗೂ ವ್ಯವಸ್ಥೆಯ ಪ್ರಕಾರ ಸಾಲ ದೊರೆಯುತ್ತದೆ. ಎಸ್ ಸಿ ಅಥವಾ ಎಸ್ ಟಿ ಮಹಿಳೆಯರಿಗೆ ಗರಿಷ್ಠ ಒಂದು ಲಕ್ಷದ ಐವತ್ತು ಸಾವಿರವರೆಗೂ ಸಬ್ಸಿಡಿ. ನಗರ ಪ್ರದೇಶದ ಮಹಿಳೆಯರು ಅರ್ಜಿಯನ್ನು ಸಲ್ಲಿಸಬಹುದು? ಹೌದು, ನಗರ ಮತ್ತು ಗ್ರಾಮೀಣ ಎರಡೂ ಪ್ರದೇಶಗಳ ಮಹಿಳೆಯರು ಅರ್ಜಿಯನ್ನು ಸಲ್ಲಿಸಬಹುದು. ಸಾಲಕ್ಕೆ ಸಂಸ್ಕರಣಾ ಶುಲ್ಕವಿದೆಯೇ? ಇಲ್ಲ, ಯಾವುದೇ ಹೆಚ್ಚುವರಿ ಶುಲ್ಕವಿಲ್ಲ. ಉದ್ಯೋಗಿನಿ ಯೋಜನೆ ಮಹಿಳೆಯರಿಗೆ ಸ್ವಂತ ವ್ಯವಸ್ಥೆ ಪ್ರಾರಂಭಿಸಲು ಉತ್ತಮ ಉದ್ಯೋಗಾವಕಾಶವನ್ನು ನೀಡುತ್ತದೆ. ಸರ್ಕಾರದ ಸಬ್ಸಿಡಿ ಮತ್ತು ಸುಲಭ ಸಾಲ ವ್ಯವಸ್ಥೆಯಿಂದ ಅನೇಕರು ಉದ್ಯೋಗ ಸೃಷ್ಟಿಸಿಕೊಳ್ಳಬಹುದು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.